ಮಾಜಿ ನಗರ ಹಾಕ್ರಿ, ಕೊಡಿ. ದೀಪ ಒಬ್ಬೊಬ್ರೆ ಕಳಿಸು ಎಲ್ಲಾರು. ಬರ.
Okay, thank you.
ಮಾಡ್ಬೇಕಂತ ಅದ್ರ ಬಗ್ಗೆ
ಅದು ಅವರು ಪ್ರತಿಭಟನೆ ಮಾಡ್ಲಿಕ್ಕೆ ಹಕ್ಕು ಎಲ್ಲರಿಗಿದೆ, ಮಾಡ್ತಾರೆ. ಅದ್ರ ಬಗ್ಗೆ ಸದನದಲ್ಲಿ ಹೇಳಾಗಿದೆ. CM ಅವರು 2-3 ಸಾರಿ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದಾರೆ. ಬಹುಶಃ ಅವ್ರು ಹೇಳಿದ ಮೇಲೆ ನಾವು ಹೇಳೋದು ಅದಕ್ಕೆ ಹೆಚ್ಚಿಗೆ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವ್ರಿಗೆ ಮಾಹಿತಿ ಇದ್ದಟ್ಟು ನಮ್ಮ ಮಾಹಿತಿ ಇಲ್ಲ. ಸೊ ಅವ್ರು ಈಗಾಗಲೇ 2 ಸಾರಿ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ಹೇಳಿದ್ದಾರೆ, ಅದು ಸಫಿಷಿಯಂಟ್ ಅಂತ ನನ್ನ ಭಾವನೆ.
ಸರ್, ಹಿಂದೆ ಕುಮಾರಸ್ವಾಮಿ ಅವರಿಗೆ BBMP ಇದರಲ್ಲಿ ನಿವೇಶನ ಹಂಚಿಕೆಯಲ್ಲಿ ಅಕ್ರಮ ಆಗಿತ್ತು. ಅದು ಕೂಡ ಯಡಿಯೂರಪ್ಪ ಅವರು ಸದನದಲ್ಲಿ ಚರ್ಚೆಗೆ ತಂದಿರು. ಅದನ್ನ ಮುಚ್ಚಾಕಿ ಈಗ ತರುವಂಥದ್ದು ಏನಿತ್ತು?
ನೋಡೋಣ, ಎಲ್ಲ ಸಮಗ್ರವಾಗಿ ತನಿಖೆ ಆಗಲಿ, ಯಾರ್ಯಾರು ಇದ್ದಾರೆ ಎಲ್ಲರೂ ಆದಾಗ ಅದಕ್ಕೆ ಸರಿಯಾದ ರೀತಿಯಿಂದ ಉತ್ತರ ಸಿಗುತ್ತೆ. ಇನ್ನೂ ಭಾಳ ಇನಿಷಿಯಲ್ ಸ್ಟೇಜಲ್ಲಿದೆ. ಸೊ ಚರ್ಚೆ ಆಗಲಿ. ತನಿಖಾ ತಂಡ ಕೂಡ ಈಗಾಗಲೇ ನೇಮಿಸಿದ್ದಾರೆ CM ಅವರು, ದೇಸಾಯಿ ಆಯೋಗ. ಆಯೋಗದ ಮುಂದೆ ಎಲ್ಲರೂ ಕೂಡ ಹೇಳ್ಬೋದು ಇದನ್ನು.
ಸರ್, ಮುಖ್ಯಮಂತ್ರಿ ಬದಲಾವಣೆ ವಿಚಾರವಾಗಿ ಏನ್ ಹೇಳ್ತೀರಾ ಸರ್?
ಹಾಂ,
DK Shivakumar ಇನ್ನು 2 ವರ್ಷ
ಯಾರು ಮಾಡ್ತಿದ್ದಾರೆ ಈಗ? ಮಾಡೋರು ಯಾರು? ಎಲ್ಲ ಯಾರು ಮಾಡ್ತಿದ್ದಾರೆ?
ಇಲ್ಲ, ಚರ್ಚೆ ಆಗಿದೆ
ಚರ್ಚೆ ಆಗುತ್ತೆ. ಚರ್ಚೆ ಆದ್ಮ್ಯಾಗ ಮುಖ್ಯಮಂತ್ರಿ ಬದಲಾವಣೆ ಮಾಡ್ಲಿಕ್ಕಾಗುತ್ತಾ? ಹಾಂ, ಸೊ ಎಲ್ಲ ಅನಾವಶ್ಯಕ.
ಸರ್. ಮತ್ತೆ ಇನ್ನೊಂದು ದಲಿತ ಮುಖ್ಯಮಂತ್ರಿ ಕೂಗು ಹೆಚ್ಚಾಗ್ತಾ ಇದೆ.
ಮಾಡೋಣ, ಅವಕಾಶ ಬಂದಾಗ ಮಾಡೋಣ, ಈಗ ಅವಶ್ಯಕತೆ ಇಲ್ಲ. ಬಂದಾಗ ಅದ್ರ ಬಗ್ಗೆ ನಾವೆಲ್ಲ ಕೈ ಜೋಡಿಸ್ತೀವಿ. Okay, thank you.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.